ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 1st PUC ಕನ್ನಡಕ್ಕೆ ಸಂಬಂಧಪಟ್ಟಂತಹ ಅರ್ಧ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ನಿಮಗೆ ಉತ್ತರವನ್ನು ಬರೆಯೋದಕ್ಕೆ ಸಿಗುವಂತಹ ಸಮಯ 3 ಗಂಟೆಗಳು. ಗರಿಷ್ಠ ಅಂಕಗಳು 80 ಆಗಿರುತ್ತೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ 52 ಆಗಿರುತ್ತೆ ಮಕ್ಕಳ. ಸೂಚನೆಯನ್ನು ನೋಡಿ. ಆ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗುವುದು. ಅರ್ಥ ಆಯ್ತಾ? ಈಗ ವಿಭಾಗ ಅನಲ್ಲಿ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಒಟ್ಟು 10 ಪ್ರಶ್ನೆ 1 ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ 1ರಲ್ಲಿ ನೋಡಿ, ಎಲ್ಲರಿಗೂ ದಕ್ಕುವ ಹಣ್ಣು. ಆಯ್ಕೆಗಳು ಬಾಳೆಹಣ್ಣು, ಸೀಬೆಹಣ್ಣು, ಮೋಸಂಬಿ ಹಣ್ಣು ಹಾಗೂ ಎಲಚಿ ಹಣ್ಣು. ಪ್ರಶ್ನೆ 2, ಪುಟ್ಟ ದಿಟ್ಟ ಹಕ್ಕಿಗಳೇ ಕೋಟಿ ಕಂಠದಲ್ಲಿ ಹಾಡಿ, ಕಾಡು ಕಣಿವೆ ಬೆಟ್ಟಗಳು ಮಾರ್ದನಿಸಲಿ, ಮತ್ತೆ ಸೂರ್ಯ ಬರುತ್ತಾನೆ. ಈ ಪದ್ಯಭಾಗದ ಮತ್ತೆ ಸೂರ್ಯ ಬರುತ್ತಾನೆ ಸಾಲು ಏನನ್ನು ಸೂಚಿಸುತ್ತದೆ? ಆಯ್ಕೆಗಳು ಸೂರ್ಯೋದಯವನ್ನು, ಕತ್ತಲನ್ನು ಹೊಡೆದೋಡಿಸಿದ್ದನ್ನು, ಭವಿಷ್ಯದ ದಿನಗಳಲ್ಲಿ ಕಾಲ ಬದಲಾಗುತ್ತದೆ ಎಂಬ ಭರವಸೆಯನ್ನು, ಭವಿಷ್ಯದ ಬಗ್ಗೆ ಭಯವನ್ನು. ಪ್ರಶ್ನೆ 3, ಮಾಯವಾಗಿರುವ ದ್ವೀಪ. ಆಯ್ಕೆಗಳು ಲಕ್ಷದ್ವೀಪ, ಹವಳಗಳ ದ್ವೀಪ, ಸೆಂಟ್ ಮೇರೀಸ್ ದ್ವೀಪ ಹಾಗೂ ಅಂಡಮಾನ್ ದ್ವೀಪ. ಪ್ರಶ್ನೆ 4, ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲ. ಆಯ್ಕೆಗಳು 1 ಶತಮಾನ, ಅರ್ಧ ಶತಮಾನ, 2 ಶತಮಾನ ಹಾಗೂ ಕಾಲು ಶತಮಾನ. ಪ್ರಶ್ನೆ 5, ಕವಿಯ ಬೆನ್ನನ್ನು ಮುಳ್ಳುಗಳಾಗಿ ಚುಚ್ಚುತ್ತಿರುವುದೇನು? ಆಯ್ಕೆಗಳು ಜೀವಂತ ಸಮಾಧಿಗಳು, ಅಮೃತಶಿಲೆಯ ಸಮಾಧಿಗಳು, ತನ್ನವರ ಸಮಾಧಿಗಳು, ಯಾರದೋ ಸಮಾಧಿಗಳು. ಪ್ರಶ್ನೆ 6, ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರು. ಆಯ್ಕೆಗಳು ರಾಮಾಂಜನೇಯ, ನರಸಿಂಹಮೂರ್ತಿ, ನರಸಿಂಹಸ್ವಾಮಿ ಹಾಗೂ ಕರಿಸಿದ್ದೇಗೌಡ. ಪ್ರಶ್ನೆ 7, ನಮಗೆಲ್ಲ ರಾಗಿ ಮುದ್ದೆ ಎಂದ ತಕ್ಷಣ ನೆನಪಾಗುವುದು ಬಡತನ ಹಾಗೂ ಕನ್ನಡತನ. ಒಂದು ಪ್ರದೇಶದ ಆಹಾರ ಪದ್ಧತಿಗೂ ಸಂಸ್ಕೃತಿಗೂ ತಳುಕು ಹಾಕುವುದಾದರೆ ರಾಗಿಯನ್ನು ಬಿಡುವಂತಿಲ್ಲ. ರಾಗಿ ಮುದ್ದೆಯನ್ನು ಹೊರತುಪಡಿಸಿ ಕನ್ನಡ ಸಂಸ್ಕೃತಿಯ ಬಗ್ಗೆ ಮಾತನಾಡುವಂತಿಲ್ಲ. ಈ ಸಾಲುಗಳು ಏನನ್ನು ಸೂಚಿಸುತ್ತವೆ? ಆಯ್ಕೆಗಳು ರಾಗಿಯ ಮೂಲ ಯಾವುದೆಂಬುದನ್ನು, ರಾಗಿಯ ಪ್ರಾದೇಶಿಕತೆಯನ್ನು, ಕರ್ನಾಟಕ ಪರಂಪರೆಯಲ್ಲಿ ರಾಗಿಯ ಮಹತ್ವವನ್ನು, ಆಹಾರ ಪದ್ಧತಿಗೂ ಪರಂಪರೆಗೂ ಸಂಬಂಧವಿಲ್ಲ ಎನ್ನುವುದನ್ನು. ಪ್ರಶ್ನೆ 8, ಬೋಳೆಶಂಕರನಿಂದ ಬೇರು ಕಿತ್ತುಕೊಳ್ಳಲು ಪಿಶಾಚಿ ಯಾವ ರೂಪದಲ್ಲಿ ಬರುತ್ತದೆ? ಆಯ್ಕೆಗಳು ಸೈನಿಕ, ಸೈತಾನ್, ಮುದುಕ ಹಾಗೂ ಮುದುಕಿ. ಪ್ರಶ್ನೆ 9, ಸೈನಿಕರು ಯಾವುದಕ್ಕೆ ಜಯವಾಗಲಿ ಎಂದು ಹಾಡಿದರು? ಆಯ್ಕೆಗಳು: ಬೋಳೆಶಂಕರನಿಗೆ, ಸರದಾರನಿಗೆ, ಸೈತಾನನಿಗೆ ಹಾಗೂ ಕೋವಿಗೆ. ಪ್ರಶ್ನೆ 10, ಕೈಯಿಂದ ಕೆಲಸ ಮಾಡೋದರಿಂದ ಬುದ್ಧಿ ಬರ್ತದೆ, ಬೆವರು ಬರ್ತದೆ. ಬೆವರು ಒರೆಸಿಕೊಂಡು ಬುದ್ಧಿ ಕಲಿಯೋನು ಜಾಣ ಎಂಬ ಬೋಳೆಶಂಕರನ ಮಾತು ಏನನ್ನು ಧ್ವನಿಸುತ್ತದೆ? ಆಯ್ಕೆಗಳು: ಶ್ರಮ ಸಂಸ್ಕೃತಿಯ ಮಹತ್ವ, ಕೆಲಸದಿಂದಾಗುವ ಆಯಾಸ, ಬೆವರು ಸುರಿಸುವುದು ವ್ಯರ್ಥ, ದುಡಿಮೆಯ ಅಪ್ರಸ್ತುತತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆಯಿರಿ. ಇಲ್ಲೂ ಸಹ ನಿಮಗೆ 5 ಪ್ರಶ್ನೆ 1 ಅಂಕದಂತೆ ಇರುತ್ತೆ ಮಕ್ಕಳ. ಆವರಣದಲ್ಲಿ ಅಂದರೆ ಬ್ರಾಕೆಟ್ನಲ್ಲಿ ಭರತ, ಬಂಡವಾಳಶಾಹಿಗಳ, ಅಂಬವ್ವ, ನಿಂಗವ್ವ, DCM, ವ್ಯಾಘ್ರಯಜ್ಞ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ 11, ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರು ಡ್ಯಾಶ್. ಪ್ರಶ್ನೆ 12, ರಂಗಾರಾವ್ ಅವರು ಡ್ಯಾಶ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಪ್ರಶ್ನೆ 13, ರಕ್ಷಾ ಕರಂಡಕವು ಡ್ಯಾಶ್ ಕೈಯಿಂದ ಕೆಳಗೆ ಬಿದ್ದಿತು. ಪ್ರಶ್ನೆ 14, ರೈತರ ಬದಲಿಗೆ ಸ್ವಾತಂತ್ರ್ಯವು ಡ್ಯಾಶ್ ಕೈಗೆ ಸಿಕ್ಕಿತು. ಪ್ರಶ್ನೆ 15, ಮಹೇಂದ್ರನು ಡ್ಯಾಶ್ವನ್ನು ಕೈಗೊಂಡಿದ್ದನು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಇಲ್ಲೂ ಸಹ ನಿಮಗೆ 5 ಪ್ರಶ್ನೆ 1 ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ 16, ಮಗು ಮತ್ತು ಹಣ್ಣು, ಮತ್ತೆ ಸೂರ್ಯ ಬರುತ್ತಾನೆ, ಸುನಾಮಿಯ ಹಾಡು, ಹೊಲಿಗೆ ಯಂತ್ರದ ಅಮ್ಮಿ, ಜೀವಕ್ಕೆ ಇಂಧನ. ಇದಕ್ಕೆ ನಿಮಗೆ ಕೊಟ್ಟಿರುವಂತಹ ಆಯ್ಕೆಗಳು ನೋಡಿ. ಡಾಕ್ಟರ್ HL ಪುಷ್ಪ, ಜೈವಿಕ ಇಂಧನ, ಮಳೆ ಬಿದ್ದ ನೆಲದಲ್ಲಿ, ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ, ಜಂಗಮ ಫಕೀರನ ಜೋಳಿಗೆ ಹಾಗೂ ಡಾಕ್ಟರ್ BC Ramachandra Sharma. ಓಕೆನಾ? ಈಗ ವಿಭಾಗ ಅ ನಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಹೆಡ್ಡಿಂಗು, ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ಸು ಅಂದರೆ ಆಯ್ಕೆಗಳು ಇರುತ್ತೆ ಮಕ್ಕಳ ನಿಮಗೆ. ಅದರಲ್ಲಿ ಆರಿಸ್ಕೊಂಡು 3 ಪ್ರಶ್ನೆಗೆ ಮಾತ್ರ ನೀವು ಉತ್ತರವನ್ನು ಬರೀಬೇಕಾಗತ್ತೆ. ಪ್ರಶ್ನೆ 17, ಅಲ್ಲಮ ಏನನ್ನು ನೀಡುವುದರಿಂದ ನಾ ದೇವ ಎಂದು ಹೇಳುತ್ತಾನೆ? ಪ್ರಶ್ನೆ 18, ಮಾದೇವನ ಶಿಶು ಮಕ್ಕಳ ಹೆಸರೇನು? ಪ್ರಶ್ನೆ 19, ರಾಕ್ಷಸಗಣ ಹತ್ಯೆಗೆ ಜನತೆ ಹೇಗೆ ಹೆಜ್ಜೆ ಇಡಬೇಕು?
ಪ್ರಶ್ನೆ 20, ತಾನು ಬದುಕಿನಲ್ಲಿ ಇನ್ನೂ ಕಾಣಬೇಕಾಗಿರುವುದು ಏನೆಂದು ಒಡಲೊಳಗಿನ ಮಗುವು ಹೇಳುತ್ತದೆ? ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಯಾವುದಾದರೂ ಎರಡು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ ಆಯ್ಕೆ ಇರುತ್ತೆ ಮಕ್ಕಳ. ಎರಡು ಪ್ರಶ್ನೆ 2 ಅಂಕದಂತೆ ಇರುತ್ತೆ. ಒಟ್ಟು 4 ಅಂಕ ನೀವು ಪಡ್ಕೊಳ್ಳೋಂಥ ನಿಮ್ಗೆ ಅವಕಾಶ ಇರುತ್ತೆ ಮಕ್ಕಳ. ಪ್ರಶ್ನೆ 21, ಯಾವ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು? ಪ್ರಶ್ನೆ 22, ರಂಗರಾವ್ ತಮ್ಮ ಉಯಿಲಿನಲ್ಲಿ ಏನು ಬರೆದಿದ್ದರು? ಪ್ರಶ್ನೆ 23, ರೈತ ಚಳುವಳಿಗಳು ಎಲ್ಲೆಲ್ಲಿ ನಡೆದವು? ಪ್ರಶ್ನೆ 24, ನರಿಯೊಡನೆ ಬರುತ್ತಿರುವ ಹುಲಿಯನ್ನು ಕಂಡ ನಾಪಿತನು ಏನೆಂದುಕೊಂಡನು? ನೆಕ್ಸ್ಟ್ ಹೆಡಿಂಗ್ ನೋಡಿ. ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ ಆಯ್ಕೆಯನ್ನು ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲಿ 2-3 ವಾಕ್ಯಗಳಲ್ಲಿ ಬರಿಬೇಕಾಗತ್ತೆ. ಬರೀ 3 ಪ್ರಶ್ನೆಗೆ ಮಾತ್ರ ಉತ್ತರವನ್ನು ನೀಡುವಂಥದ್ದು. ಪ್ರಶ್ನೆ 25, ಬೆಟ್ಟದ ಮೇಲಿನ ದೇವತೆಯು ಬೋಳೆಶಂಕರನ ಅಣ್ಣ ಅತ್ತಿಗೆಯರಿಗೆ ಹೇಗೆ ಕಾಣಿಸುತ್ತದೆ? ಪ್ರಶ್ನೆ 26, ಕೋಡಂಗಿಯು ತಾನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದೆನೆಂದು ಹೇಳುತ್ತಾನೆ? ಪ್ರಶ್ನೆ 27, ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ? ಪ್ರಶ್ನೆ 28, ಬೋಳೆಶಂಕರ ಏನೆಂದು ಡಂಗೂರ ಸಾರಿಸುತ್ತಾನೆ? ಓಕೆನಾ? ನೆಕ್ಸ್ಟು ವಿಭಾಗಕ್ಕೆ ಹೋಗೋಣ. ಇಲ್ಲಿ ವಿಭಾಗ ಇ. ಫಸ್ಟ್ ಹೆಡಿಂಗ್ ನೋಡಿ. ಯಾವುದಾದರೂ 2 ವಾಕ್ಯಗಳ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಇಲ್ಲಿ ಸಹ ನಿಮಗೆ ಆಯ್ಕೆ ಇರುತ್ತೆ ಮಕ್ಕಳ. ಪ್ರಶ್ನೆ 29, ಈಗಳ್ ನೀನು ಮಗಲ್ದೆತ್ತ ಓದೆಯಂಗಾಧಿಪತಿ. ಪ್ರಶ್ನೆ 30, ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಪ್ರಶ್ನೆ 31, ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಬರೆಯಿರಿ, ಸ್ವಾರಸ್ಯವನ್ನು ಬರೆಯಿರಿ. ಇಲ್ಲೂ ಸಹ ನಿಮಗೆ ಆಯ್ಕೆ ಇರುತ್ತೆ ಮಕ್ಕಳ. ಒಂದು ವಾಕ್ಯ ಮಾತ್ರ ನೀವು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಪ್ರಶ್ನೆ 32, ಮೊದಲೇ ತೂರಾಡ್ತಿ ಬಿದ್ದುಗಿದ್ದು ಬುಟ್ಟೆ ಕಣಪ್ಪ, ಬಿದ್ದುಗಿದ್ದು ಬುಟ್ಟೆ ಕಣಪ್ಪ. ಪ್ರಶ್ನೆ 33, ಜ್ಯೋತಿಷ್ಯ ಒಂದು ವಾಣಿಜ್ಯವಾಗಿದೆ. ಪ್ರಶ್ನೆ 34, ಗವಾಕ್ಷಿಯಿಂದ ಮಗನನ್ನು ಕೂಗಿರಬಹುದು.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಇಲ್ಲೂ ಸಹ ನಿಮಗೆ ಆಯ್ಕೆ ಇದೆ ಮಕ್ಕಳ, ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಪ್ರಶ್ನೆ 35, ಒಂದು ಹೊತ್ತು ರೊಟ್ಟಿ ತಿನ್ನದಿದ್ದರೆ ನಾನೇನೂ ಸಾಯುವುದಿಲ್ಲ. ಪ್ರಶ್ನೆ 36, ನಾವು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡುತ್ತಾರೆ. ನೆಕ್ಸ್ಟ್ ವಿಭಾಗಕ್ಕೆ ಹೋಗೋಣ. ವಿಭಾಗ ಇ, ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ ಆಯ್ಕೆ ಇದೆ ಮಕ್ಕಳ. ಪ್ರಶ್ನೆ 37, ದ್ರೋಣನ ಕಳೇಬರವನ್ನು ಕಂಡು ದುರ್ಯೋಧನ ಹೇಗೆ ದುಃಖಿಸುತ್ತಾನೆ? ಪ್ರಶ್ನೆ 38, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿಯಿಲ್ಲ ಎಂಬುದನ್ನು ಅಕ್ಕ ಹೇಗೆ ನಿರೂಪಿಸಿದ್ದಾಳೆ? ಪ್ರಶ್ನೆ 39, ಚೆನ್ನಯ್ಯನಿಗೆ ಶಿವನು ಗಣಪದವಿಯನ್ನು ನೀಡಿದ ಪ್ರಸಂಗವನ್ನು ನಿರೂಪಿಸಿ. ಪ್ರಶ್ನೆ 40, ಈ ಕೆಳಗಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ. ಪದ್ಯಭಾಗವನ್ನು ನೋಡಿ ಮಕ್ಕಳ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡುಪಾತಕಂಗೈದು ಪೆಣ್ಣಾಗಿ ಜನಿಸಿತ, ನೋಡಲಂ ಪೊರೆವುದೆನ್ನೊಳಪರಾಧಮುಂಟು, ಸಾಕಿಲ್ಲಿರಲ್ಬೇಡ ನೀನು, ನಡೆ ಪೋಗು ನಿಲ್ಲದಿರ್ನಿನಗೆ ಮಾರ್ಗದೊಳಾಗ, ಲಡಿಗಡಿಗೆ ಸುಖಮೆಂದು ಸೀತೆ ಕಂಬಿನಿಗಳಂ ಮಿಡಿದಾರ್ತೆಯಾಗಿರಲ್ ಸೌಮಿತ್ರಿ ನುಡಿದನ ವಿಪಿನದಭಿಮಾನಿಗಳ್ಗೆ. ಇವಾಗ ಪ್ರಶ್ನೆಯನ್ನು ನೋಡಿ. ಸೀತೆ ಯಾರಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ? ಇದಕ್ಕೆ 1 ಅಂಕ ಸಿಗುತ್ತೆ. ಸೆಕೆಂಡ್ ಒನ್ ನೋಡಿ, ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡುತ್ತಾಳೆ? ಇಲ್ಲೂ ಸಹ ನಿಮಗೆ 1 ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟು, ಈ ಪದ್ಯಭಾಗದಲ್ಲಿರುವ ಸೀತೆಯ ಭಾವನೆಯನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಈ ಪ್ರಶ್ನೆಗೆ ನಿಮಗೆ 2 ಅಂಕ ಸಿಗುತ್ತೆ. ಒಟ್ಟು ಈ ಪದ್ಯಭಾಗಕ್ಕೆ ನಿಮಗೆ 4 ಅಂಕ ಸಿಗುವಂತಹ ಒಂದು ಅವಕಾಶ ಇರುತ್ತೆ ಮಕ್ಕಳ. ನೀಟಾಗಿ ಅರ್ಥ ಮಾಡಿಕೊಂಡು ಬರಿಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ ಆಯ್ಕೆ ಇರುತ್ತೆ. ಪ್ರಶ್ನೆ 41, ಅವಳಿ ಮಕ್ಕಳ ಸಾವು ಮಾಸ್ತರರ ಬದುಕನ್ನು ಬದಲಾಯಿಸಿದ್ದು ಹೇಗೆ ವಿವರಿಸಿ. ಪ್ರಶ್ನೆ 42, ನಿರಾಕರಣೆ ಕಥೆಯಲ್ಲಿ ಬರುವ ಶಕುಂತಲೆಯ ವ್ಯಕ್ತಿತ್ವವನ್ನು ವಿವರಿಸಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ ಆಯ್ಕೆ ಇರುತ್ತೆ ಮಕ್ಕಳ. ಪ್ರಶ್ನೆ 43, ರಾಜಕುಮಾರಿಯ ಹೊಟ್ಟೆನೋವು ಪ್ರಸಂಗದಿಂದ ಬೋಳೇಶಂಕರ ರಾಜನಾದ ಕಥೆಯನ್ನು ತಿಳಿಸಿ. ಪ್ರಶ್ನೆ 44, ಹಸಿರು ಉಸಿರು ಎಂಬುದನ್ನು ಬೋಳೇಶಂಕರನ ಪಾತ್ರದ ಮೂಲಕ ನಾಟಕಕಾರರು ಹೇಗೆ ಸ್ಪಷ್ಟಪಡಿಸಿದ್ದಾರೆ ವಿವರಿಸಿ.
ಓಕೆನಾ? ಈಗ ನೆಕ್ಸ್ಟು ವಿಭಾಗಕ್ಕೆ ಹೋಗೋಣ. ಇಲ್ಲಿ ವಿಭಾಗ ಉ ಅಂತ ಕೊಟ್ಟಿದ್ದಾರೆ. ಭಾಷಾಭ್ಯಾಸ ಇರುತ್ತೆ ಮಕ್ಕಳ ಇಲ್ಲಿ. ಫಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಯಾವುದಾದರೂ ನಾಲ್ಕಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಪ್ರಶ್ನೆ 45, ಕೆಳಗಿನ ಎರಡು ಶಬ್ದಗಳನ್ನು ಬಿಡಿಸಿ ಬರೆಯಿರಿ. ಇಲ್ಲಿ ಒಟ್ಟು 3 ಶಬ್ದ ಇದೆ ಮಕ್ಕಳ, ನೀವು ಎರಡಕ್ಕೆ ಮಾತ್ರ ಬಿಡಿಸಿ ಬರೀಬೇಕಾಗತ್ತೆ. ಕಾಳೋರಗ, ರಸಾನುಭವ ಹಾಗೂ ಮಹಾತ್ಮ. ಓಕೆನಾ? ನೆಕ್ಸ್ಟು ಪ್ರಶ್ನೆ 46, ಕೆಳಗಿನ ಎರಡು ಪದಗಳಲ್ಲಿ ನಾನಾರ್ಥಕಗಳನ್ನು ಬರೆಯಿರಿ. ಅರಸು, ಮೋರಿ, ಕಲ್ಯಾಣ. ನಿಮಗೆ ಗೊತ್ತಿರುವಂಥ ಎರಡು ಪದಗಳನ್ನ ಆಯ್ಕೆ ಮಾಡ್ಕೋಬೇಕು ನೀವು. ಪ್ರಶ್ನೆ 47, ಕೆಳಗಿನ ಎರಡು ಶಬ್ದಗಳಿಗೆ ತದ್ಭವ ರೂಪ ಬರೆಯಿರಿ. ನಿತ್ಯ, ಅಮೃತ ಹಾಗೂ ಶಿಶು. ಪ್ರಶ್ನೆ 48, ಕೆಳಗಿನ ಎರಡು ಪದಗಳ ವಿರುದ್ಧ ಪದಗಳನ್ನು ಬರೆಯಿರಿ. ಆಡಂಬರ, ಟೊಳ್ಳು ಹಾಗೂ ಲೌಕಿಕ. ಯಾವುದಾದ್ರೂ ಎರಡು ಪದಕ್ಕೆ ನೀವು ವಿರುದ್ಧಾರ್ಥಕ ಪದಗಳನ್ನ ಬರಿಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ನೋಡಿ, ಪ್ರಶ್ನೆ 49, ಕೆಳಗಿನ ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಅಡಿಪಾಯ, ಮುಗಿಬೀಳು ಹಾಗೂ ಮುಖವಾಡ. ಪ್ರಶ್ನೆ 50, ಯಾವುದಾದರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ. ಪ್ರಶ್ನೆ 51ರಲ್ಲಿ ಮೂಢನಂಬಿಕೆಗಳಿಂದ ಸಮಾಜದ ಮೇಲೆ ಆಗುವ ಪರಿಣಾಮಗಳು ಅಥವಾ ಜ್ಞಾನಾಭಿವೃದ್ಧಿಯಲ್ಲಿ ಪುಸ್ತಕಗಳ ಮಹತ್ವ, ಇವೆರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಂಡು ಪ್ರಬಂಧವನ್ನು ಬರೀಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪತ್ರ ಬರೆಯಿರಿ. ಪ್ರಶ್ನೆ 52ರಲ್ಲಿ ಜಾನಕಿ ಅಥವಾ ಚಂದನ್, ಕುವೆಂಪು ರಸ್ತೆ, ಹನುಮಂತನಗರ, ರಾಮನಗರ ತಾಲೂಕು ಈ ವಿಳಾಸದಲ್ಲಿ ನೀವು ವಾಸವಾಗಿರುವಿರೆಂದು ಭಾವಿಸಿ ಮಾನಸ ಅಥವಾ ಶೇಖರ, ಪ್ರಥಮ ಪಿಯುಸಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಆನವಟ್ಟಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ ಈ ವಿಳಾಸದಲ್ಲಿನ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ನಿಮ್ಮ ಹುಟ್ಟುಹಬ್ಬಕ್ಕೆ ಆಹ್ವಾನಿಸಿ ಪತ್ರ ಬರೆಯಿರಿ. ಅಥವಾ ಭಾನು ಅಥವಾ ದಿವಾಕರ, ಪ್ರಥಮ ಪಿಯುಸಿ, ಗೌಸಿಯಾ ಪದವಿ ಪೂರ್ವ ಕಾಲೇಜು, ಜ್ಞಾನಗಂಗಾ ಕ್ಯಾಂಪಸ್, ಮಲ್ಲೇಶ್ವರಂ, ತುಮಕೂರು ಈ ಕಾಲೇಜಿನಲ್ಲಿ ನೀವು ವಿದ್ಯಾಭ್ಯಾಸ ಮಾಡುತ್ತಿರುವಿರೆಂದು ಭಾವಿಸಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ 4 ದಿನಗಳ ರಜೆಯನ್ನು ಕೋರಿ ಪತ್ರ ಬರೆಯಿರಿ. ಇಲ್ಲೂ ಸಹ ನಿಮಗೆ ಆಯ್ಕೆ ಇದೆ ಮಕ್ಕಳ, ಯಾವುದನ್ನ ಒಂದು ವಿಷಯವನ್ನು ಕುರಿತು ನೀವು ಪತ್ರವನ್ನು ಬರಿಬೇಕಾಗತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳ? ಇಲ್ಲಿಗೆ ಪ್ರಥಮ ಪಿಯುಸಿ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.